ವಿವೇಕಾನಂದ ಅವರ ಸದ್ಭಾವನಾ ಪ್ರಶಸ್ತಿಗೆ ಆಯ್ಕೆಯಾದ ಶ್ರೀಯುತ ನರಸಿಂಹಮೂರ್ತಿಯವರು ನಮ್ಮ ಹಿರಿಯರಾದ ನಮ್ಮ ಗುರುರಾಜ್ ಹೊಸಕೋಟೆಯವರ ನೇತೃತ್ವ ಮತ್ತು ಸಂತ ಸುಧಾಕರ್ ಅವರಿದ್ದಾರೆ, ಅವರು ಇದ್ದಾರೆ, ಮತ್ತು ಎಲ್ಲ ನಾಯಕರುಗಳ ಎಲ್ಲ ಆಶೀರ್ವಾದದೊಂದಿಗೆ ನಮ್ಮ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ನಮ್ಮ ಗೋವಿಂದರಾಜನಗರ, ವಿಜಯನಗರ, ಮಹಾಲಕ್ಷ್ಮೀಪುರಂ ಮತ್ತು ರಾಜಾಜಿನಗರ ಸುತ್ತಮುತ್ತಲ ಕ್ಷೇತ್ರದಲ್ಲಿ ಒಂದು ಸಾಮಾಜಿಕ ಕಳಕಳಿಯುಳ್ಳ ವ್ಯಕ್ತಿಯಾಗಿ ನಮ್ಮಲ್ಲೆಲ್ಲ ಎಲ್ಲರೂ ಕೂಡ ಎಲ್ಲರೊಡನು ಸ್ನೇಹಪೂರ್ವಕವಾಗಿ ಮತ್ತು NGOಗಳಲ್ಲಿ ಎಲ್ಲ ಸಂಘಟನೆಗಳಿಗೂ ತಮ್ಮ ತಮ್ಮ ಕೈಲಾದ ಎಲ್ಲ ಸಹಾಯವನ್ನು ಮಾಡ್ತಾ, ಜೊತೆಗೆ ಸಹಕಾರಿಯಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ತಿಳುವಳಿಕೆಗಳನ್ನು ನೀಡುತ್ತಾ ಸಮಾಜ ವ್ಯವಸ್ಥೆಯಲ್ಲಿ ಒಂದು ಪ್ರಬುದ್ಧವಾದ ಒಂದು ವ್ಯವಸ್ಥೆಗೆ ತರುವಂಥದ್ದಲ್ಲಿ ನಮ್ಮ ನರಸಿಂಹಮೂರ್ತಿಯವರು ಈ ಕಾರ್ಯಗಳಲ್ಲಿ ಸದಾ ಮುನ್ನುಗ್ಗುವಂಥ ವ್ಯವಸ್ಥೆ ಇದ್ದು, ಜೊತೆಗೆ ಎಲ್ಲ ರೀತಿಯಿಂದಲೂ ಒಬ್ಬ ಸಜ್ಜನಿಕೆ, ಸರಳತೆಯಿಂದ ಇರುವ ಈ ವ್ಯಕ್ತಿಗೆ ಈ ಪ್ರಶಸ್ತಿಗೆ ಅರ್ಹರು ಅಂತೇಳಿ ನಮ್ಮ ಭಾವನೆ. ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ವಿಭಾಗದ ನಮ್ಮ ಸ್ನೇಹಿತರುಗಳು, ನಮ್ಮ ನಮ್ಮ ಎಲ್ಲ NGO ಸಂಘಟನೆಗಳು, ನಮ್ಮ ಎಲ್ಲ ನಮ್ಮ TV ಮತ್ತು ಮೀಡಿಯಾ, ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಎಲ್ಲ ಕಡೆಯಿಂದ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಇವರೆಲ್ಲ ನಮ್ಮ ಗುರುರಾಜ್ ಹೊಸಕೋಟೆಯವರಿದ್ದಾರೆ, ಈ ಗುರುಗಳು ಹಿರಿಯರು 30 ವರ್ಷದಿಂದ ಕರ್ನಾಟಕದ ಎಲ್ಲ ಭಾಗಗಳು ಸಂಚರಿಸಿ ತಮ್ಮ ಜಾನಪದ ಲೋಕವಿರಲಿ, ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಒಡನಾಟಗಳಲ್ಲಿ ಸೇರಿಕೊಂಡು ಸಾಮಾಜಿಕ ಕರ್ನಾಟಕಕ್ಕೆ ಒಂದು ಸೇವೆಯನ್ನು ಸಲ್ಲಿಸಿದ ಇಂಥ ಮಹಾನ್ ವ್ಯಕ್ತಿಗಳು ಇವರು. ನಮ್ಮ ಸಂತವಾಣಿ ಸುಧಾಕರ್ ಆಗಲಿ, ಮತ್ತು ನಮ್ಮ ಸ್ನೇಹಿತರುಗಳಾಗಲಿ, ಮತ್ತು ನಮ್ಮ ಪರಿಷತ್ತಿನ ಏನು ನಮ್ಮ ನಮ್ಮ ಸ್ವಾಮಿ ವಿವೇಕಾನಂದ ಸದ್ಭಾವನಾ ನಮ್ಮ ಟೀಮ್ ಇದೆ. ಕಳೆದ ಏನು 5ನೇ ತಾರೀಕಿನಲ್ಲಿ ಮುದ್ದೇಬಿಹಾಳದಲ್ಲಿ ಇವರು ಹೋಗಿ ಪ್ರಶಸ್ತಿಗೆ ಅರ್ಹರಾದ ಮೇಲೆ ರಾಜ್ಯಾದ್ಯಂತ ಅನೇಕ ಅಭಿನಂದನೆಗಳ ಮಹಾಪೂರ ಹರಿದು ಬಂತು. ಈ ಸಂದರ್ಭದಲ್ಲಿ ನಾವು ಎಲ್ಲ ಕೂಡ ಹೋಗಿದ್ವು. 2-3 ದಿನ ಅಲ್ಲೇ ಉಳ್ಕೊಂಡು ಆ ಸಂಜೆ ರಾತ್ರಿ ನಡೆದ ಆ ಕಾರ್ಯಕ್ರಮ ಸತತವಾಗಿ 10:30 11 ಗಂಟೆ ತನಕ ಕೂಡ ನಡೀತು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಸದ್ಭಾವನಾ ಪ್ರಶಸ್ತಿಗೆ ಅರ್ಹರಾದ ನಮ್ಮ ಶ್ರೀಯುತ ನರಸಿಂಹಮೂರ್ತಿಯವರು ಅಭಿನಂದನೆಗೆ ಅರ್ಹರು. ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಎಲ್ಲ ರೀತಿಯಲ್ಲೂ ಅವರ ಸಾಮಾಜಿಕ ಕಳಕಳಿಗೆ ಅವರಿಗೆ ನೀಡಬೇಕಾದ ಒಂದು ದೊಡ್ಡ ಒಂದು ಕೊಡುಗೆಯನ್ನು ನಾವು ಕೊಡಬೇಕಾಗ್ತದೆ. ನಮ್ಮ ಜನಸಮೂಹದಿಂದ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹ ಸಿಕ್ಕಲಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಅವರಿಗೆ ಒಂದು ಭಾಗವಾಗಿ ಅವರು ಸಾಮಾಜಿಕ ಒಂದು ಕಳಕಳಿಗೆ ಅವರು ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಳ್ಳೋ ಹಂತದಲ್ಲಿ ಸಾಮಾಜಿಕ ವ್ಯವಸ್ಥೆಗೆ ಅವರೊಂದು ಒಂದು ಒಂದು ಅದ್ಭುತವಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋ ಹಂತದಲ್ಲಿ ಅವರಿಗೆ ಒಂದು ಒಂದು ಭಾಗದ ನೇತೃತ್ವ ಜೊತೆಗೆ ಒಂದು ಜವಾಬ್ದಾರಿಯನ್ನು ಸರ್ಕಾರ ಅವರಿಗೆ ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರ ಪರವಾಗಿ, ನಮ್ಮ ಸಂಘಟನೆಗಳ ಪರವಾಗಿ, ನಮ್ಮ ಎಲ್ಲರ ಪರವಾಗಿ, ನಮ್ಮ ಗುರುಗಳ ಆಶೀರ್ವಾದದಿಂದ ಜೊತೆಗೆ ನಮ್ಮ ಸಂತಾನ ಸುಧಾಕರ್ ಎಲ್ಲ ಆಶೀರ್ವಾದದಿಂದ ಈ ಭಾಗದ ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾನೆ. Thank you.